ಆ್ಯಕ್ಚುಲಿ ಇವತ್ತಿನ KKR ಮತ್ತು RCB match ಬಹಳ ಅಂದರೆ ಬಹಳ ಇಂಪಾರ್ಟೆಂಟು ಮತ್ತು ಇಂಟ್ರೆಸ್ಟಾಗಿತ್ತು. ಯಾಕೆಂದರೆ ಮೊಟ್ಟ ಮೊದಲ ಬಾರಿಗೇನೆ ಫಸ್ಟ್ ದಿನನೇ ನಮ್ಮ RCB ಮತ್ತು KKR ಜಟಾಪಟಿಗೆ ಬಿದ್ದಿತ್ತು. ಎಸ್, ಯಾಕೆಂದರೆ ಫಸ್ಟು ಯಾರಾದರೂ ಗೆದ್ದುಬಿಟ್ರೆ ಅದೊಂಥರ ಓಕೆ, ಕೊನೆವರೆಗೂ ಇವ್ರು ಗೆದ್ಕೊಂಡು ಬರ್ತಾರೆ, ಕಪ್ ತರ್ತಾರೆ ಅನ್ನುವಂಥದ್ದು ಒಂದು ನಂಬಿಕೆ. ಎಸ್, ಆ ನಂಬಿಕೆನ ಆ್ಯಕ್ಚುಲಿ ನಮ್ಮ RCB ಅವರು ಏನು ಮಾಡಿದ್ರು ಅಂತ ನಿಮಗೆಲ್ಲ ಗೊತ್ತು. ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ನಮ್ಮ ರೆಡ್ ಆರ್ಮಿ ಅಂದರೆ RCB ಅವರು ಆ್ಯಕ್ಚುಲಿ ಇವರು ಬೌಲಿಂಗನ್ನು ಆಯ್ಕೆ ಮಾಡ್ಕೊಳ್ತಾರೆ, ಬ್ಯಾಟಿಂಗ್ನ ನಮ್ಮ KKR ಅವ್ರಿಗೆ ಬಿಟ್ಬಿಡ್ತಾರೆ. ಇಲ್ಲಿ ನೋಡಿ ಯಾವ ರೀತಿ ಇತ್ತು ಅಂದರೆ ಆ್ಯಕ್ಚುಲಿ ಎರಡನೇ ಬಾಲ್ಗೆನೆ KKR ಅವರು 4 ರನ್ ಹೊಡೆದು ಬಿಡ್ತಾರೆ. ಮೂರನೇ ಬಾಲ್ಗೆ ಇನ್ನೇನೋ ಕ್ಯಾಚ್ ಹಿಡಿತಾರೆ RCB ಅವರು ಅನ್ನೋದ್ರೊಳಗಡೆ ಆ್ಯಕ್ಚುಲಿ ಕ್ಯಾಚ್ ಬಿಟ್ಬಿಡ್ತಾರೆ ನಮ್ಮ RCB ಅವರು. ನಾಲ್ಕನೇ ಬಾಲ್ಗೆ ಆ್ಯಕ್ಚುಲಿ ಒಂದು ವಿಕೆಟ್, ಅದು ನಮ್ಮ RCB ಅವರು ಕೀಪರೇ ಹಿಡಿದು ಬಿಸಾಕ್ತಾರೆ. ಎಸ್, ಎಂಥ ಅದ್ಭುತವಾದ ರೋಚಕಾರಿ ಅಂದರೆ ಮ್ಯಾಚು ಸಖತ್ತಾಗಿತ್ತು. ಫಸ್ಟ್ ಓವರ್ನಲ್ಲಿ 4 ರನ್ನು 1 ವಿಕೆಟ್ ಮಾಡಿಕೊಂಡಿದ್ರು KKR ಅವರು. ಬ್ಯಾಟಿಂಗು ಬೌಲಿಂಗು ಒಂದು ಓವರಲ್ಲಿ ನಿಜವಾಗ್ಲೂ RCB ಅವರು ಸಖತ್ತಾಗಿ ಬೌಲಿಂಗ್ನ ಮಾಡಿದರು. ನಮ್ಗೇನು ಸ್ಟಾರ್ಟಿಂಗಲ್ಲಿ ಅನ್ನಿಸ್ಬಿಡ್ತು ಅಂದರೆ ಈ ಬಾರಿ ಬೌಲಿಂಗ್ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಆ್ಯಕ್ಚುಲಿ ಇವ್ರಿಗೆ ಜಾಸ್ತಿ ರನ್ ಆಗೋಕೆ ಬಿಡಲ್ಲ ನಮ್ಮ RCB ಅವರು ಅಂತ ನಾವು ಅಂದ್ಕೊಳ್ತಾ ಇದ್ವಿ. ಆವಾಗಲೇ ಎರಡನೇ ಓವರ್ಗೆ ಆ್ಯಕ್ಚುಲಿ KKR ಅವರು ಬಂದ್ಬಿಟ್ಟು 5 ರನ್ಗಳನ್ನ ಗಳಿಸ್ಕೊಂಡಿದ್ರು. ಇನ್ನು ರಹಾನೆ ಅವರು ಸಿಕ್ಸ್ ಹೊಡಿತಾರೆ KKRನಲ್ಲಿ. ಮತ್ತೆ ರಹಾನೆ ಮತ್ತು ರೈನಾ ಇವರು ಏನು ಮಾಡ್ತಾರೆ ಅಂದರೆ ನಾಲ್ಕನೇ ಓವರಿಂದ ಬಾರಿಸ್ತಾರೆ ಬಾರಿಸ್ತಾರೆ ಬಾರಿಸ್ತಾರೆ. ನಮ್ಮ ಬೆಂಗಳೂರವರು RCB ಅವರು ಸುಸ್ತಾಗಿ ಹೋಗ್ತಾರೆ, ಸಿಕ್ಕಾಪಟ್ಟೆ ಹೊಡೆದು ಬಿಸಾಕ್ಬಿಡ್ತಾರೆ. 6 4 6 4. ಯಪ್ಪ, ನಾವೊಂದು ನೋಡ್ತಿದ್ದಂಥವ್ರಿಗೆ ಏನು ಅನ್ಸ್ಬಿಡುತ್ತಂದರೆ ಇವರು 200 ಅಲ್ಲ ಸ್ವಾಮಿ, 300 ಹೊಡೆದಾಕ್ಬಿಡ್ತಾರೇನೋ 20 ಓವರಲ್ಲಿ ಅಂತ ನಮಗೆ ಒಂದು ಕಡೆ ಭಯ ಸ್ಟಾರ್ಟ್ ಆಗಿಬಿಡುತ್ತೆ ಸ್ವಾಮಿ. ಎಸ್, ಇದಾದ ನಂತರ ಐದನೇ ಓವರ್ಗೆ ಮತ್ತೆರಡು, ಐದನೇ ಓವರ್ಗೆ ಮತ್ತೆರಡು ಫೋರ್ ಹೊಡೆದು ಬಿಡ್ತಾರೆ KKR ಅವರು. ಹೀಗೆ ಹೋಗ್ತಾ ಇರಬೇಕಾದ್ರೆ ಆರನೇ ಓವರ್ಗೆ ಆ್ಯಕ್ಚುಲಿ 61 ರನ್ನನ್ನು ಗಳಿಸ್ಕೊಂಡಿರ್ತಾರೆ. ಅಂದರೆ ನಿಮಗೆಲ್ರಿಗೂ ಗೊತ್ತಿರುತ್ತೆ, ಆರನೇ ಓವರ್ ಅಂದರೆ ಅದರಲ್ಲಿ 36, 36ಕ್ಕೆ 61 ಅಂದರೆ ಬಾ ಎಷ್ಟು ಜಾಸ್ತಿ ಆಗಿತ್ತು ಅಲ್ಲೇ ಅಲ್ವಾ. ಆಮೇಲೆ ಸ್ಟಾರ್ಟಜಿ ಟೈಮ್ ತೊಗೊಳ್ತಾರೆ, ಸ್ವಲ್ಪ 2 ನಿಮಿಷ ಚಿಲ್ಲರೆ ಸ್ಟಾರ್ಟಜಿ ಟೈಮ್ನ ತಗೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ಬರ್ತಾರೆ. ನಂತರ ನಾರಾಯಣ ರಹಾನೆ 8 ಓವರ್ವರೆಗೂ ಚೆನ್ನಾಗಿ ಆಡ್ತಾರೆ. ಅದಾದ ಬಳಿಕ ಅಜಿಂಕ್ಯ ರೈನೆ ಮತ್ತು 8ನೇ ಓವರ್ನಲ್ಲಿ 51 ರನ್ನನ್ನು ಕಂಪ್ಲೀಟ್ ಮಾಡ್ತಾರೆ. ಅಂದರೆ ರೈನೆ ಅವರು ಆ್ಯಕ್ಚುಲಿ ನಿಮಗೆ ಗೊತ್ತಿದೆ 50 ರನ್ನನ್ನು ಕಂಪ್ಲೀಟ್ ಮಾಡಿದಂಥದ್ದು ಈ ಒಂದು ಮ್ಯಾಚ್ನಲ್ಲಿ. ಇನ್ನು ಸುರೇಶ್ ಶರ್ಮಾ ವಿಕೆಟ್ ತೆಗೆಯೋಕ್ಕೆ ಪ್ರಯತ್ನ ಪಡ್ತಾರೆ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಿದ್ದಂಥ ನಮ್ಮ ರಹಾನೆಯವರು 56 ರನ್ ಹೊಡೆದು ಕ್ಯಾಚ್ನಿಂದ ಔಟ್ ಆಗ್ತಾರೆ. ಒಂದು ಸ್ವಲ್ಪ ಧೈರ್ಯ ಬರುತ್ತೆ ನಮ್ಮ RCB ಅವ್ರಿಗೆ. ಇದಾದ ನಂತರ ಮತ್ತೆ ವೆಂಕಟೇಶ್ ಅವರು 13ನೇ ಓವರ್ನಲ್ಲಿ ಔಟ್ ಆಗ್ತಾರೆ. ಎಸ್, ಇದಾದ ನಂತರ ರಸೆಲ್ ಅವರು 16 ಓವರಲ್ಲಿ ಔಟ್ ಆಗ್ತಾರೆ. ಹೀಗೆ ಔಟ್ ಆಗ್ತಾ ಔಟ್ ಆಗ್ತಾ ನಮ್ಮ RCBಗೆ ಒಂದು ಸ್ವಲ್ಪ ಧೈರ್ಯ ಬರುತ್ತೆ. ಹರ್ಷಿತಾ ರಾಣಾ ಅವರು 20 ಓವರ್ನಲ್ಲಿ ಕರೆಕ್ಟಾಗಿ ಔಟ್ ಆಗ್ತಾರೆ. ಎಸ್, ಕೊನೆಗೂ KKR ಅವರು 174 ರನ್ ಹೊಡೆದು 8 ವಿಕೆಟನ್ನು ಕಳ್ಕೊಂಡು 20 ಓವರ್ಗೆ ಮುಗಿಸ್ತಾರೆ. ಇವಾಗ ನಮಗೆ ಆ್ಯಕ್ಚುಲಿ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಏ ಬಿಡು ಮಗ, ಹೊಡೆದು ಬಿಸಾಕ್ಬೋದು ನಮ್ಮ RCB ಅವರು ಅನ್ನುವಂಥ ಒಂದು ಧೈರ್ಯ ಬರುತ್ತೆ. ಯಾಕೆಂದರೆ ಹಬ್ಬ ಅಂದರೆ ನಿಮ್ಗೆ ಗೊತ್ತಿದೆ, 20 ಓವರಲ್ಲಿ 120 ಬಾಲ್ ಇರುತ್ತೆ, 120 ರನ್ನು. ಇನ್ನೇನು ಎಕ್ಸ್ಟ್ರಾ ಅವರು 54 ರನ್ ಜಾಸ್ತಿ ಹೊಡೆದಿರ್ತಾರೆ, ಹೊಡಿತಾರೆ ಅನ್ನುವಂಥ ಒಂದು ಧೈರ್ಯ ಇತ್ತು ನಮಗೆ. ಇದಾದ ನಂತರ ನಮ್ಮ RCB ಅವರ ಬ್ಯಾಟಿಂಗ್ ಸ್ಟಾರ್ಟ್ ಆಗುತ್ತೆ ಗುರು. ನಿಜವಾಗ್ಲೂ ತುಂಬ, ಯಾಕೆಂದರೆ ವಿಕೆಟ್ನೇ ಕೊಡಲ್ಲ ನಮ್ಮವರು, ಆ ಮಟ್ಟಿಗೆ ಬಡ್ದು ಬಿಸಾಕ್ತಾ ಇರ್ತಾರೆ. ಆ್ಯಕ್ಚುಲಿ ನೀವು ನೋಡಿರ್ಬೋದು, RCB salt ಮತ್ತು ನಮ್ಮ ವಿರಾಟ್ ಕೊಹ್ಲಿ ಅವರ ಒಂದು ಕಾಂಬಿನೇಷನಲ್ಲಿ ಸ್ಟಾರ್ಟ್ ಆಗುತ್ತೆ. ಇವರು ಫಸ್ಟ್ ಸಿಕ್ಸನ್ನು 3ನೇ ಓವರಲ್ಲಿ ನಮ್ಮ ಸಾಲ್ಟ್ ಅವರು ಹೊಡಿತಾರೆ. ಎಸ್, 5ನೇ ಓವರ್ಗೆ ನಮ್ಮ RCB ಅವ್ರದ್ದು 75 ರನ್ನು, ನೋ ವಿಕೆಟು. ಸಾಲ್ಟ್ ಅವರು 9ನೇ ಓವರಲ್ಲಿ ಔಟ್ ಆಗಿಬಿಡ್ತಾರೆ. ಆದರೆ ಅವರು ಬರೋಬ್ಬರಿ ಸಾಲ್ಟ್ ಅವರು 56 ರನ್ನನ್ನು ಹೊಡೆದಿರ್ತಾರೆ. ಇನ್ನು 95ನೇ ರನ್ಗೆ 1 ವಿಕೆಟು RCB ಅವ್ರದ್ದು. ನೆಕ್ಸ್ಟ್ ಕಾಂಬಿನೇಷನ್ ಬರ್ತಕ್ಕಂಥದ್ದು ಪಡಿಕ್ಕಲ್ ಮತ್ತು ಕೊಹ್ಲಿ ಅವ್ರದ್ದು. ಪಡಿಕ್ಕಲ್ ಅವರು ಆ್ಯಕ್ಚುಲಿ 2ನೇ ವಿಕೆಟು ದೇವದತ್ ಪಡಿಕ್ಕಲ್ ಅವರು 12ನೇ ಓವರ್ಗೆ ಅವರು ಕೂಡ ಔಟ್ ಆಗಿಬಿಡ್ತಾರೆ. ನೆಕ್ಸ್ಟ್ ಬಂದಿದ್ದು ನಮ್ಮ ಪಟ್ಟಿದಾರ್ ಅವರು. ಇನ್ನು 13ನೇ ಓವರ್ಗೆ 50ನ್ನು ವಿರಾಟ್ ಕೊಹ್ಲಿ ಅವರು ಹೊಡಿತಾರೆ ಅಂತಂದರೆ ಅದು ಸಾಮಾನ್ಯ ಅಲ್ಲ ಸ್ವಾಮಿ. ಅವರು 50 ಹೊಡೆದಿಲ್ಲ ಅಂತಂದರೆ ಹೇಗೆ ಗೆಲ್ಲಕ್ಕೆ ಸಾಧ್ಯ ಆಗ್ತಿತ್ತು RCB ಅಲ್ವಾ? ಓಕೆ, ಇದಾದ ನಂತರ ಪಟೇದಾರ್ ಅವರು 3ನೇ ವಿಕೆಟು ಔಟ್ ಆಗಿಬಿಡುತ್ತೆ. ಆದರೆ ಅದಾದ ನಂತರ ಮಗ ಬರೀ 1-2 1-2 ರನ್ ಮಾಡ್ತಿದ್ದಂಥ RCB ಅವರು ಎತ್ಕೊಳ್ತಾರೆ. ಎಸ್, ಇನ್ನು ಬರೀ ನಮಗೆ ಅಲ್ಲಿ ನೋಡ್ತಾ ಇರ್ತೀವಿ, 30 ರನ್ಗೆ 29 ರನ್ನು ಬೇಕಾಗಿರುತ್ತೆ. ಅಂಥ ಸಂದರ್ಭಗಳಲ್ಲಿ 6 4 6 4 ಹೊಡೆದು ಬಿಸಾಕ್ತಾರೆ ಮಗ. ಆನಂತರ 177 ಲಾಸ್ಟಲ್ಲಿ ಒಂದು 4 ಹೊಡಿತಾರೆ. ಆ್ಯಕ್ಚುಲಿ ಇವರು 175 ಮಾಡಬೇಕಾಗಿತ್ತು ಗೆಲ್ಲಬೇಕಾದ್ರೆ, ಆದರೆ 177 ಹೊಡೆದು ಆ್ಯಕ್ಚುಲಿ ಆ 4 ಹೊಡೆದ್ರಿಂದ 177 ಆಗಿರುತ್ತೆ. ಬರೀ 3 ವಿಕೆಟ್ ನಮ್ಮವ್ರು ಕಳ್ಕೊಳ್ತಕ್ಕಂಥದ್ದು. ಅವರು 8 ವಿಕೆಟ್ ಹೋಗಿರುತ್ತೆ ಬಿಡಿ KKR ಅವ್ರದ್ದು. ಆದರೆ RCB 3 ವಿಕೆಟ್ನಲ್ಲಿ ಆ್ಯಕ್ಚುಲಿ ನೀವು ಅನ್ಕೋಬಹುದು ಎಷ್ಟನೇ ಓವರಲ್ಲಿ ಇವರು 177 ಹೊಡೆದ್ರು ಅಂದರೆ ಬರೀ 16.2 ಆ ಒಂದು ಓವರಲ್ಲೇ ಅವರ ಟಾರ್ಗೆಟನ್ನು ಗಳಿಸಿ ಆ್ಯಕ್ಚುಲಿ RCB ಅದ್ಭುತವಾಗಿ ಫಸ್ಟ್ ದಿನ, ಆ್ಯಕ್ಚುಲಿ IPL start ಆದಂಥ ಫಸ್ಟ್ ದಿನ ಅದ್ಭುತವಾಗಿ ಜಯವನ್ನು ಗಳಿಸಿತು. ಮುಂದಿನ ದಿನಗಳಲ್ಲೂ ಇದೇ ರೀತಿ ಆಡಿದರೆ ಈ ಸರಿ ನಾವು ಖಂಡಿತವಾಗಿ ಹೇಳ್ಬೋದು ಕಪ್ ನಮ್ಮದೇ ಅಂತ. ನೀವೇನಂತೀರಾ? ಕಮೆಂಟ್ ಮಾಡಿ.